ಹುಕ್ಕೇರಿ ತಾಲೂಕಿನ ಯಮಕನಮರಡಿ ಗ್ರಾಮದ ಹುಣಸಿಕೊಳ್ಳ ಮಠದ ಸಭಾಮಂಟಪದಲ್ಲಿ ಸಾವಿರ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಸಿಇಎಸ್ ಹೈಸ್ಕೂಲ್ದಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿರುವ ವಿದ್ಯಾರ್ಥಿಗಳ ಪುನರ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಹತ್ತರಗಿ ಸುಕ್ಷೇತ್ರದ ಗುರುಸಿದ್ಧ ಸ್ವಾಮೀಜಿ, ಆಧುನಿಕ ಯುಗದಲ್ಲಿ ತಿಳಿ ಮೊಬೈಲ್ ಫೋನ್ ಬಳಕೆ ಇಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಕಡೆಗೆ ಗಮನ ಇಲ್ಲದಂತಾಗಿದೆ. ಪ್ರತಿಯೊಬ್ಬರಿಗೆ ಸಂಸ್ಕಾರಯುತ ಶಿಕ್ಷಣ ಅವಶ್ಯ ಎಂದರು. ತಮಗೆ ವಿದ್ಯಾದಾನ ಮಾಡಿದ ಗುರುಗಳಿಗೆ ಅದ್ಧೂರಿಯಾಗಿ ವಾದ್ಯ ಮೇಳದೊಂದಿಗೆ ಸ್ವಾಗತಿಸಿ ನಂತರ ಸನ್ಮಾನಿಸಿದರು. ಯಮಕನಮರಡಿ ಸುಕ್ಷೇತ್ರದ ಉತ್ತರಾಧಿಕಾರಿ ಸಿದ್ದಬಸವ ದೇವರು ಹಾಗೂ ಹತ್ತರಗಿ ಹರಿಮಂದಿರ ಆನಂದ್ ಗೋಸಾವಿ ಪಾಲ್ಗೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ನೇಜದ್ ವೀರೇಶ್ ಪಾಟೀಲ್ ಹಾಗೂ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಶಿಕ್ಷಕರು ಪಾಲ್ಗೊಂಡಿದ್ದರು ಹಾಗೂ ಮಾಜಿ ವಿದ್ಯಾರ್ಥಿಗಳು, ಕುಟುಂಬಸ್ಥರು ಪಾಲ್ಗೊಂಡಿದ್ದರು.
ಕೊನೆಯ ಕ್ಷಣದಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕೆಂದು ಆಶಿಸಿ ಅಮೆರಿಕಾದಿಂದ
ಹುಣಸಿ ಈ ಕಾರ್ಯ ಇವತ್ತು ಉಪನ್ಯಾಸಕರಾಗಿ ಆಗಮಿಸಿರುವ
ನನ್ನ ಸಹಪಾಠಿಗಳು ತಮ್ಮ ತಮ್ಮ ಸ್ಥಾನಗಳನ್ನು ಗ್ರಹಿಸಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಹ? ಎಲ್ಲರೂ ಅವ್ರು ಸ್ವಲ್ಪ ತಡವಾಗಿದ್ದಕ್ಕಾಗಿ.
ನಾವು ಮೂವತ್ತ್ಮೂರು ವರ್ಷದಿಂದ ಎಲ್ಲ ಬೇರೆ ಬೇರೆ ಕಡೆ ನಾವು ವ್ಯಾಸಂಗ ಮಾಡ್ತಿದ್ವಿ, ಬೇರೆ ಬೇರೆ ಕೆಲಸ ಮಾಡ್ತಿದ್ವಿ. ಈಗ ಎಲ್ಲರನ್ನೂ ನಾವು ಒಂದುಗೂಡಿಸಿ ಎಲ್ಲರೂ ಕೂಡಿ ಈಗ ನಾವು ಮತ್ತೆ ಹೊಸ ಹೊಸ ಕಾರ್ಯಕ್ರಮಗಳನ್ನು ಸಾಮಾಜಿಕ ಇದಕ್ಕೆ ಮಾಡ್ತಾ ಇದ್ದೀವಿ. ಉದಾಹರಣೆಗೆ ನಮ್ಮ ಆ, ಶಾಲೆಯ ಗ್ರೂಪ್ ವತಿಯಿಂದ ಸಿಮೆಂಟ್ ಕುರ್ಚಿಗಳನ್ನು ಹಾಕಲಿಕ್ಕೆ ನಾವು ವಿಚಾರ ಮಾಡಿದ್ದೇವೆ.
ಕಾರ್ಯಕ್ರಮ ಮಾಡಿದ ನಮ್ಗೆ ಭಾಳ ಒಂದು ಹೆಮ್ಮೆ ಆಗೈತಿ. ಯಾಕಂದ್ರೆ ನಾವು ಸುಮಾರು ಮೂವತ್ತ್ ಮೂರು ವರ್ಷಗಳ ಹಿಂದೆ ಏನು ಶಿಕ್ಷಣ ಕಲ್ತ ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತೊಂದರೊಳಗೆ ನಾವೇನೋ ಒಂದು ಕೂಡ್ತಿದ್ದು, ಅದ್ರ ಬಳಿಕ ಎಲ್ಲರೂ ಒಂದು ಮ್ಯಾಟ್ರಿಕ್ ಶಿಕ್ಷಣ ಮುಗಿದ ಬಳಿಕ ತಮ್ಮ ತಮ್ಮ ವ್ಯಾಸಂಗಕ್ಕಾಗಿ ಬೇರೆ ಬೇರೆ ಕಾಲೇಜ್ಗಾಗಲಿ ಬೇರೆ ಬೇರೆ ಯೂನಿವರ್ಸಿಟಿಗಾಗಲಿ ಎಲ್ಲರೂ ಹಂಚಿ ಹರಿದು ಹಂಚಿ ಹೋದ್ರು. ನಂತರ ಮದುವೆ ಮುಂದೆ ಅಂತ ಮಾಡ್ಕೊಂಡ್ರು. ಅವರು ಎಲ್ಲ ಹರಿದು ಹಂಚಿ ಹೆಣ್ಮಕ್ಳು ಹೊರಗಡೆ ಹೋಗಿದ್ರು, ನಮ್ಮ ಊರಾಗ ಇರಾಕಿಲ್ಲ. ನಮ್ಮ ಊರು ಬಿಟ್ಟ ಈಗ ಅವ್ರ ಗಂಡ ಮನೆಗೆ ಹೋಗಿ ಹೋದ್ರು. ಇಂಥ ಸಂದರ್ಭದೊಳಗೆ ಎಲ್ಲಾರನ್ನೂ ಒಂದು ಕೂಡಿಸ್ಬೇಕಂತೇಳಿ ಎಲ್ಲ ನಾವು ದೋ- ದೋಸ್ತರು ಎಲ್ಲಾರು ಕೂಡ್ಕೊಂಡ ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ವಿ. ಯಾಕಂದ್ರೆ ಎಲ್ಲಾರು ಕೂಡ್ರ ನಾವು ಮತ್ತೆ ಪುನರ್ಮಿಲನ ಅಂದ್ರೆ ಪುನರ್ಮಿಲನ ಎಲ್ಲಾರು ಕೂಡ್ಬೇಕು, ಜೊತೆ ಜೊತೆಯಾಗಿ ನಮ್ಮ ಕಷ್ಟ ದುಃಖಗಳನ್ನ ಹಂಚ್ಕೋಬೇಕು ಅನ್ನುವಂಥ ಒಂದು ಮನೋಭಾವ.
ಸಿ ಎಸ್ ಯಮಕನಮರಡಿ ಹೈಸ್ಕೂಲಿಂದ ತೊಂಬತ್ತು ಹತ್ತೊಂಬತ್ತು ನೂರ ತೊಂಬತ್ತು ತೊಂಬತ್ತೊಂದನೇ ಇಸ್ವಿ ಬ್ಯಾಚ್ ಏನು ಎಸ್ ಎಸ್ ಸಿ ಮುಗಿಸಿದ್ವಿ, ಅವರೆಲ್ಲ ಭೇಟಿ ಆಗ್ಲಿಕ್ಕೆ ಆ, ಗುರುವಂದನಾ ಕಾರ್ಯಕ್ರಮ ಮತ್ತೆ ಆ, ಇದು ಸಹಪಾಠಿಗಳ ಪುನರ್ಮಿಲನ, ಅಂದ್ರೆ ಎಲ್ಲ ಫ್ರೆಂಡ್ಸ್ ರಿಯೂನಿಯನ್ ಮಾಡ್ತಾ ಇದ್ವಿ. ಆ, ತುಂಬಾ ಖುಷಿ ಆಯ್ತು. ಪ್ರೋಗ್ರಾಮ್ ಎಲ್ಲ ಬಹಳ ಚೆನ್ನಾಗಾಯ್ತು. ಆ, ನಮ್ಮ ಖಾದಿಮಠ್ ಮತ್ತೆ ಹುಣಸಿಕೋಳ್ ಮಠ ಮತ್ತೆ ನಮ್ಮ ಹರಿಮಂದಿರ್ ಕಾಕಗಳೆಲ್ಲ ಬಂದು ಪ್ರೋಗ್ರಾಮ್ ಎಲ್ಲ ಬ್ಲೆಸ್ಸಿಂಗ್ ಎಲ್ಲ ಕೊಟ್ಟು ನಮ್ಗೆ ಒಳ್ಳೆ ಪ್ರೋಗ್ರಾಮ್ ನಡೆಸ್ಕೊಟ್ರು. ಆಮೇಲೆ ಎಲ್ಲ ಟೀಚರ್ಸು ನಾವು ಪ್ರೈಮರಿ, ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಎಲ್ಲ ಟೀಚರ್ಸ್ಗಳು ಕರೆದು ಸನ್ಮಾನ ಮಾಡಿ, ಅವರಿಗೆ ಗುರುವಂದನ ಕಾರ್ಯಕ್ರಮ ಆ, ಮಾಡಿ.